ಇವತ್ತು ಮಂಗಳವಾರ ಪೂರ್ಣಿಮಾ ಅಲ್ವಾ? ಎಲ್ಲರೂ ನಾವು ಸಿಹಿ ಹುಣ್ಣಿಮೆ ಅಂತ ಹೇಳ್ತೀವಿ. ಮಂಗಳವಾರ ಬಂದಿರುವಂಥ ಹುಣ್ಣಿಮೆ ತುಂಬ ದೊಡ್ಡದಾದಂಥ ಹುಣ್ಣಿಮೆ. ಇವತ್ತು ಏನು ಮಾಡ್ಕೊಳ್ಳಿ ಅಂತಂದಾಗ ಒಂದು ಲೋಟ ತಗೊಳ್ಳಿ, ಅದರಲ್ಲಿ ಹಸಿ ಹಾಲು, ಅಂದರೆ ಕಾಸದೇ ಇರುವಂಥ ಒಂದು ಹಾಲು, ಹಸಿ ಹಾಲು, ಅಕ್ಕಿ ಮತ್ತು ಅಕ್ಷತ ಅಂತಲೂ ಹೇಳ್ಬೋದು. ಅಕ್ಕಿನ ತಗೊಳ್ಳಿ, ಸ್ವಲ್ಪ ಸಕ್ಕರೆನ ತಗೊಳ್ಳಿ, ಅದನ್ನು ಹಾಕಿ ಅದನ್ನು ನೀವು ಚಂದ್ರನಿಗೆ ಅರ್ಘ್ಯವನ್ನು ಕೊಡಿ. ಓಕೆ, ಸೂರ್ಯನಿಗೆ ಅರ್ಘ್ಯ ಕೊಡೋದು ಎಲ್ರಿಗೂ ಗೊತ್ತಿರ್ಬೋದು, ಚಂದ್ರನಿಗೆ ಅರ್ಘ್ಯವನ್ನು ಕೊಡಿ. ಅದು ಎಲ್ಲಿ ಹಾಕಬೇಕು ಅಂತಂತಂದಾಗ ನೀವು ತುಳಸಿ ಗಿಡಕ್ಕೆ ಹಾಕಿ, ತುಳಸಿ ಗಿಡಕ್ಕೆ ಹಾಕಿ ಅಲ್ಲಿ ನೀವು ಪ್ರೇರಣೆ ಮಾಡಿ, ತುಳಸಿ ಮಾತೆಗೆ ಲಕ್ಷ್ಮಿಯ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ನೀವು ಪ್ರೇರಣೆ ಮಾಡಿ. ಅಲ್ಲಿ ನೀವೇನು ಅನ್ಬೋದು ಅಂದರೆ ಓಂ ಸೋಮಾಯ ನಮಃ, ಓಂ ಸೋಮಾಯ ನಮಃ ಅನ್ನುವಂಥ ಒಂದು ಮಂತ್ರವನ್ನು ನೀವು ಜಾಪನೆ ಮಾಡಿ. ಆಮೇಲೆ ಮನೆಯಲ್ಲಿ ಬರ್ಕತ್ತು, ಸುಖ ಶಾಂತಿ ಸಮೃದ್ಧಿ ಸಲುವಾಗಿ ಆ ಮಹಾಕಾಲ ಮಹಾದೇವನನ್ನು ನೀವು ಆರಾಧನೆ ಮಾಡಿ. ಯಾಕಂದರೆ ಶಿವನ ತಲೆಯಲ್ಲಿ ಯಾರಿರ್ತಾರೆ? ಚಂದ್ರ ಇರ್ತಾನೆ ಅಲ್ವಾ? ಸೊ ಹಾಗಾಗಿ ಮಹಾಕಾಲನ ಆರಾಧನೆ ಮಾಡಿ ಹರ್ ಹರ್ ಮಹಾದೇವ ಅನ್ನುವಂತಹ ಒಂದು ಮಂತ್ರವನ್ನು ನೀವು ಪಠನೆ ಮಾಡಿ. ಇದರಿಂದ ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಬರುತ್ತೆ. ಇದು ಇವತ್ತೇ ರಾತ್ರಿಗೆ ಮಾಡ್ಕೊಳ್ಳುವಂಥದ್ದು. ಇದು ಯಾರೆಲ್ಲ ನೋಡ್ತಾ ಇದ್ದಾರೆ ನೀವೆಲ್ಲ ವೆರಿ ಲಕ್ಕಿಯೆಸ್ಟ್ ಪೀಪಲ್. ಸೊ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಯಾರೆಲ್ಲ ಬ್ಲೆಸ್ಸಿಂಗ್ಸ್ನ ನೀವು ಪಡ್ಕೊತಾ ಇದ್ದೀರೋ ಅವರಿಗೂ ಕೂಡ ಇದನ್ನು ಶೇರ್ ಮಾಡಿ. ಆದಷ್ಟು ಬೇಗ ಇದು ಎಲ್ರಿಗೂ ರೀಚ್ ಆಗಲಿ. ಎಲ್ಲರೂ ಕೂಡ ಈ ರೆಮಿಡಿಯನ್ನು ನೀವು ಮನೇಲಿ ಮಾಡ್ಕೊಳ್ಳಿ.